ಗುಬ್ಬಿ ತಾಲೂಕಿನಲ್ಲಿ ಪ್ರತಿ ಕೆಎಂಎಫ್ ಡೈರಿಗಳಲ್ಲೂ ಸೊಸೈಟಿಗಳಿಗೆ ಚುನಾವಣೆ ನಡೆಸಬೇಕು. ಆದರೆ ತುಮುಲ್ ನಿರ್ದೇಶಕಿ ಭಾರತಿ ಶ್ರೀನಿವಾಸ್ ಅವರು ಆಡಳಿತಾಧಿಕಾರಿಯನ್ನ ಹಾಕಿಕೊಂಡು ಪ್ರತಿ ಡೈರಿಗಳಲ್ಲೂ 1 ಲಕ್ಷ ರೂಪಾಯಿ ವಸೂಲಿ ಮಾಡುತ್ತಿದ್ದಾರೆ ಎಂದು ಬಿಜೆಪಿ ಮುಖಂಡ ದಿಲೀಪ್ ಕುಮಾರ್ ಗುಬ್ಬಿಯಲ್ಲಿ ಆರೋಪಿಸಿದ್ದಾರೆ. ಗುಬ್ಬಿ ನಗರದ ತಮ್ಮ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಗುಬ್ಬಿ ತಾಲೂಕಿನ ಕೆಎಂಎಫ್ ಗ್ರಾಮಾಂತರ ಡೈರಿಗಳಲ್ಲಿ 30 ಸೊಸೈಟಿಗಳಿಗೆ ಚುನಾವಣೆ ಮಾಡಬೇಕು. ಆಡಳಿತಾಧಿಕಾರಿಯನ್ನ ಹಾಕಿಕೊಂಡು ಪ್ರತಿ ಡೈರಿಗಳಿಂದಲೂ ಭಾರತಿ ಶ್ರೀನಿವಾಸ್ ಅವರು 1 ಲಕ್ಷ ರೂಪಾಯಿ ವಸೂಲಿ ಮಾಡುತ್ತಿದ್ದಾರೆ. ಆಡಿಟರ್ನ ಅಪಾಯಿಂಟ್ ಮಾಡಿಕೊಳ್ಳಲು ಸೊಸೈಟಿಗೆ ಅಧಿಕಾರ ಇಲ್ಲ. ಅಂತಹದ್ರಲ್ಲಿ ಶಂಕರ್ ನಾಗ್ ಎಂಬ ವ್ಯಕ್ತಿ ಎಲ್ಲಾ ನಿಯಮಗಳನ್ನ ಗಾಳಿಗೆ ತೂರಿ ಕಾಂಗ್ರೆಸ್ ಕಾರ್ಯಕರ್ತರನ್ನ ಆಡಿಟರ್ ಆಗಿ ಅಪಾಯಿಂಟ್ ಮಾಡಿಕೊಂಡು ವ್ಯತ್ಯಾಸ ಬಂದರೆ ಪ್ರತಿ ಡೈರಿಯಿಂದ 1 ಲಕ್ಷ ರೂಪಾಯಿಯನ್ನ ವಸೂಲಿ ಮಾಡ್ತಿದ್ದಾರೆ. ಸೊಸೈಟಿಗೆ ಸವಲತ್ತು ಬಂದರೆ ಕಾಂಗ್ರೆಸ್ ಕಾರ್ಯಕರ್ತರು ಇಚ್ಛಿಸುವವರಿಗೆ ವಿತರಿಸಬೇಕು ಎಂದು ತುಮುಲ್ ನಿರ್ದೇಶಕಿ ಭಾರತಿ ಶ್ರೀನಿವಾಸ್ ಅವರ ವಿರುದ್ಧ ಬಿಜೆಪಿ ಮುಖಂಡ ದಿಲೀಪ್ ಕುಮಾರ್ ವಾಗ್ದಾಳಿ ನಡೆಸಿದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡ ನಾಗರಾಜು, ಕಳ್ಳಿಪಾಳ್ಯ ಲೋಕೇಶ್, ಚಂದ್ರಶೇಖರ್, ಭೈರಪ್ಪ, ಲೋಕೇಶ್ ಪ್ರಸಾದ್ ಉಪಸ್ಥಿತರಿದ್ದರು.
ತಾಲೂಕಿನಲ್ಲಿ ಕೆಎಂಎಫ್ ನಿರ್ದೇಶಕರಾದಂಥ ಭಾರತಿ ಶ್ರೀನಿವಾಸ್ ಅವರ ಅಕ್ರಮ ಮತ್ತು ಏನು ಎಲ್ಲ ಡೈರಿಗಳಲ್ಲಿ ಕೆಎಂಎಫ್ ಏನು ಸಹಕಾರಿ ಸಂಘದ ಗ್ರಾಮಾಂತರದಲ್ಲಿ ಆಗ್ತಾ ಇದೆ ಡೈರಿಗಳನ್ನ ಸುಮಾರು 28ರಿಂದ 30 ಸೊಸೈಟಿಗಳಿಗೆ ಎಲೆಕ್ಷನ್ ಮಾಡಿದೆ ಆಡಳಿತಾಧಿಕಾರಿ ಹಾಕೊಂಡು ಪ್ರತಿ ಡೈರಿಯಿಂದಲೂ ಒಂದೊಂದು ಲಕ್ಷ ದುಡ್ಡು ವಸೂಲು ಮಾಡೋ ಸ್ಕೀಮ್ ನಡೀತಾ ಇದೆ. ಒಂದು ಆಡಿಟರ್ ಅಪಾಯಿಂಟ್ ಮಾಡ್ಕೊಳ್ಳೋ ಅಂಥದ್ದು ಏನು ಕಾನೂನಿನಲ್ಲಿ ಸೊಸೈಟಿಗೆ ಅಧಿಕಾರ ಇದೆ. ಆದರೆ ಇವ್ರು ಯಾರೋ ಸೂಪರ್ವೈಸರ್ಗಳನ್ನ ಬಿಟ್ಟು ಯಾರೋ ಒಬ್ಬ ಶಂಕರ್ ನಾಗ ಅಂತ ಹೇಳಿ ಒಬ್ಬ ಪಿಂಪ್ ಇಟ್ಕೊಂಡವ್ರೆ. ಅವನು ಒಂದು ಮೊನ್ನೆ ನಾವೆಲ್ಲ ನೋಡಿದ್ವಿ, AR office ಮುಂದೆ ಧರಣಿ ಮಾಡ್ತಾರೆ. ARನ ಬೆದರಿಕೆ ಹಾಕಿ ತಮ್ಮ ಏನ್ ಕಾನೂನು ಬಾಹಿರವಾಗಿ ಸೊಸೈಟಿಗಳನ್ನ ಸ್ಥಾಪನೆ ಮಾಡಕ್ ಹೊರಟಿದ್ದಾರೆ. 2 ಕಿಲೋಮೀಟರ್ ವ್ಯಾಪ್ತಿ ಒಳಗೆ ಯಾವುದು ಹೊಸ ಸೊಸೈಟಿ ಮಾಡಂಗಿಲ್ಲ. ಮತ್ತೆ ಮಾಡಿದ್ದೇ ಆದ್ರೂ ಕಾನೂನು ಪ್ರಕಾರ ಮಾಡಬೇಕು. ಕಾನೂನು ಪ್ರಕಾರ ಮಾಡದೆ ಏನು AR ಅವರು ಎಲ್ಲ ಅರ್ಜಿಗಳು ಕೊಟ್ಟು ಏನು ಹೊಸದಾಗಿ ಅವ್ರು ಸೊಸೈಟಿ ಮಾಡಿದ್ರು, ಎಲ್ಲೋ ಯಾರೋ ಕಾರ್ಯಕರ್ತರ ಮೇಲೆ ಕೂತ್ಕೊಂಡು ಗ್ರಾಮ ಸಭೆ ಮಾಡಿಬಿಟ್ಟು ಇವ್ರು ಬೇಕಾದವ್ರು ಕಾಂಗ್ರೆಸ್ನವ್ರದ್ದು ಶೇರ್ ಹೋಲ್ಡರ್ ಹಾಕೊಂಡ್ಬಿಟ್ಟು ಗ್ರಾಮ ಸಭೆ ಮಾಡ್ದಂಗೆ ಮಾಡಿ ಸಹಕಾರಿ ಸಂಘಗಳನ್ನ ನಾವು ರಿಜಿಸ್ಟರ್ ಮಾಡಿಕೊಡ್ಬೇಕು ಅನ್ನೋದಕ್ಕೆ ತಕರಾರು ಕೊಟ್ಟಿದ್ರು. ಎಲ್ಲ ನಮ್ಮ ಕಾರ್ಯಕರ್ತರುಗಳು, ರೈತ ಬಾಂಧವರು ತಕರಾರು ಕೊಟ್ಟಿದ್ದಕ್ಕೆ ಅದನ್ನ AR ಅವರು ವಜಾ ಮಾಡಿ ಇಷ್ಟು ಲೆಟರ್ ಕೊಟ್ಟಿದ್ದಾರೆ. ಲಿಂಗಮ್ಮನಹಳ್ಳಿ ಆಗ್ಬೋದು.
ನಾನು ನೇರವಾಗಿ ಅಧಿಕಾರಿಗಳಿಗೆ ಹೇಳ್ತಾ ಇದ್ದೀನಿ, ನೀವೇನು ಕಾನೂನಿದೆ ಅದ್ರ ಪ್ರಕಾರ ನೀವು ಕಾನೂನು ಪ್ರಕಾರ ನೀವು ಜಾರಿಗೊಳಿಸ್ಬೇಕು. ಏನೇ ನೀವು ಸಬ್ ಡೈರಿ ಮಾಡಿದ್ರು ಮೈನ್ ಡೈರಿ ಮಾಡಿದ್ರು ಅವ್ರಿಗೇನಾದ್ರೂ ಅಧಿಕಾರಕ್ಕೆ ಎದುರ್ಕೊಂಡು ನೀವೇನಾದ್ರೂ ಮಾಡಕ್ ಹೋದ್ರೆ ಖಂಡಿತ ನಾವು ಸಹಿಸ ಮಾತೇ ಇಲ್ಲ. ಯಾಕೆಂತಾರೆ ರೈತರಿಗೆ ಒಳ್ಳೇದಾಗುತ್ತೆ ಅಂದ್ರೆ ನಾವು ಸುಮ್ಮನೆ ಇರ್ತೀವಿ. ಯಾವುದೇ ರಾಜಕಾರಣಿ ಇರ್ಬೋದು, ಸಹಕಾರಿ ಸಂಘದಲ್ಲಿ ರಾಜಕಾರಣ ಮಾಡಕ್ಕೆ ಬರೋದಿಲ್ಲ. ರಾಜಕಾರಣ ಮಾಡೋಕ್ಕೆ ಬೇರೆ ದಾರಿ ಇದೆ, ಅದನ್ನ ನಾವು ಮಾಡ್ತೀವಿ. ದಯಮಾಡಿ ಅಧಿಕಾರಿಗಳಿಗೆ ಹೇಳೋದು, ಮುಂದಿನ ಇನ್ನು ಇದುವರೆಗೂ ಏನ್ ಮಾಡಿದ್ರೆ ನಮಗೆ ಬೇಕಾಗಿಲ್ಲ. ಮುಂದಕ್ಕೆ ಏನಾದ್ರೂ ನೀವು ಆ ಥರ ಮಾಡಿದ್ರೆ, ಉದಾಹರಣೆಗೆ ಈಗ ಮೊನ್ನೆ ಕಡಬ ಮತ್ತೆ ಲಿಂಗಂನಳ್ಳಿದು ನಿಲ್ಸಿರೋದನ್ನ ಮತ್ತೆ ಇದನ್ ಮಾಡ್ಬೇಕು, ಟಾಮ್ ಟಾಮ್ ಓಡಿಸ್ಬೇಕು ಅಂತ ಇದನ್ ಬರ್ತಾ ಇದೆ. ಇದುವರೆಗೂ ಡೇಟ್ ಫಿಕ್ಸ್ ಮಾಡಿಲ್ಲ. 5ನೇ ತಾರೀಕು ಗ್ರಾಮ ಸಭೆ ಅಂತ ಇದೆ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಇದುವರೆಗೂ ಡೇಟ್ ಫಿಕ್ಸ್ ಮಾಡಿಲ್ಲ, ಯಾವತ್ತು ಏನು ಅಂತ ಹೇಳ್ಬಿಟ್ಟು. ಇಮಿಡಿಯೇಟ್ಲಿ ನಾವು ಇವತ್ತು ಈ ಪ್ರೆಸ್ ಮೀಟ್ ನ ಮುಗಿಸ್ಕೊಂಡು ನಾವು AR DR ಆಫೀಸ್ಗೆ ಹೋಗ್ತೀವಿ, ಹೋಗಿ ಮನವಿನ ಕೊಡ್ತೀವಿ. ಯಾವತ್ತು ಫಿಕ್ಸ್ ಮಾಡಿ ಡೇಟ್ನ, ಯಾವತ್ತು ಮಾಡ್ತೀರಾ ಅನ್ನೋದನ್ನ ಎಲ್ಲಾ ಕಾರ್ಯಕರ್ತರಿಗೂ, ಸಾರಿ ರೈತರುಗಳಿಗೆ ಗ್ರಾಮ ಸಭೆ ಅಂತ ಹೇಳಿ ಮಾಡಿ, ಹೇಳೇ ಇಲ್ಲ.
ಗ್ರಾಮ ಸಭೆ ಯಾವತ್ತು ಗ್ರಾಮ ಸಭೆ
ಇಮಿಡಿಯೇಟ್ಲಿ ಸ್ಟಾಪ್ ಮಾಡಿ 2028ಕ್ಕೆ ಎಕ್ಸ್ಪ್ರೆಸ್ ಕೆನಲ್ನ ಆದ್ರೂ ಆಗ್ಬೋದು, ಹೇಳಕ್ಕಾಗಲ್ಲ. ಬಟ್ ಇದ್ಯಾವ್ದು ರೈತರ ಹೊಟ್ಟೆ ಮೇಲೆ ಒಡೆದು ರೈತರ ಜೊತೆ ಯಾಕೆ ಆಟ ಆಡ್ತೀರಾ? ಬರೀ ನಿಮ್ ಚೇಲಗಳಿಗೆ ಒಳ್ಳೇದಕ್ಕೆ ಮಾಡ್ಕೊಳ್ಳೋಕ್ಕೋಸ್ಕರ ನೀವು ರಾಜಕಾರಣ ಮಾಡ್ತಿದ್ದೀರಾ. ಯಾಕೆ ಎಲ್ಲಾರು ರಾಜಕಾರಣ ಬಂದಾಗ ಮಾಡಿ, ಪಾಪ ರೈತರ ಮೇಲೆ ಯಾಕೆ ಹೊಡಿತೀರ? ಸಬ್ ಡೈರಿ ಮಾಡೋದ್ರಿಂದ ನಿಮ್ಗೆ ಫ್ಯಾಟ್ ಕಂಟೆಂಟ್ ಜಾಸ್ತಿ ಬಂದ್ರೆ ದುಡ್ಡು ಬರಲ್ಲ, ಪಾಪ ನಮ್ಮ ರೈತರುಗಳಿಗೆ ಗೊತ್ತಿಲ್ಲ ಅದು. ಮುಂದಿನ ದಿನಗಳಲ್ಲಿ ನಾವು ಎಲ್ಲೆಲ್ಲಿ ಡೈರಿ ಮಾಡ್ತೀನಿ ಅಂತ ನೀವು ಹೊರಡ್ತೀರೋ ಅಲ್ಲಿ ನಾವು ಹೋಗ್ತೀವಿ. ಹೋಗಿ ನಿಜವಾಗ್ಲೂ ನೀವು ಮಾಡ್ತಾ ಇರೋದು ಕರೆಕ್ಟ್ ಇದೆಯಾ ಅಂತ ಖಂಡಿತ ನಾವು ಅದಕ್ಕೆ ಹ್ಯಾಂಡ್ಸ್ ಅಪ್ ಮಾಡಿ ನಿಮ್ಗೆ ನಿಮ್ ಕೆಲಸಕ್ಕೆ ನಾವೇನು ತೊಂದರೆ ಕೊಡೋದಿಲ್ಲ. ಯಾಕಂದ್ರೆ ನಮ್ಮ ರೈತರು, ಅವರು ನಮ್ಮ ರೈತರು, ಎಲ್ಲಾ ರೈತರು. ಏನಾದ್ರೂ ಕಾಂಗ್ರೆಸ್ ರೈತರು ಬೇರೆ, ಬಿಜೆಪಿ ರೈತರು ಬೇರೆ, JDS ರೈತರು ಬೇರೆ.
ಮಾಡಿಕೊಡ್ಬೇಕು. ಯಾರು ಸೂಪರ್ವೈಸರ್ಸ್ ಇದ್ದಾರೆ, ಇವ್ರನ್ನ ಅಪಾಯಿಂಟ್ ಮಾಡಿದ್ದಾರೆ ತಾಲೂಕಿಂದ ಸೂಪರ್ವೈಸರ್ಸ್ನ 32 ಸೊಸೈಟಿ ಏನು BJP JDS followers ಇರೋ ಅಂತ ಸೊಸೈಟಿಗಳಿಗೆ ಆಡಳಿತಾಧಿಕಾರಿ ಹಾಕೊಂಡು ಎಲೆಕ್ಷನ್ ಮಾಡಿದ್ದಾರೆ. ಮಾಡಂಗಿದ್ರೆ ಇವು ಮಾಡ್ಬೇಕಾಯ್ತಲ್ಲ, ಫಸ್ಟ್ ಇವು ಮಾಡಿ ಆಮೇಲೆ ಹೊಸವಕ್ಕೆ ಹೋಗ್ಲಿ. ಇವು ಮಾಡದೆ ಇವ್ರಿಗೆ ಸಂಪನ್ಮೂಲ ಕ್ರೋಢೀಕರಣ ಆಗ್ತಾರೆ, ಸೊಸೈಟಿಗಳಿಂದ ದುಡ್ಡು ಡ್ರಾ ಮಾಡಕ್ ಆಡಳಿತಾಧಿಕಾರಿಗಳು ಹಾಕೊಂಡವ್ರಿ ಅಂತ ನಾನು ಹೇಳಕ್ ಇಚ್ಛೆ. ಮತ್ತೆ ಒಂದೇನು ಅಂದ್ರೆ ಪಟ್ನಾ ಸೊಸೈಟಿಲಿ ಇವರು ನಿರ್ದೇಶಕರಾಗಿ ನಾಗರಾಜ್ ಅವರು ಹೇಳ್ದಂಗೆ ನಿರ್ದೇಶಕರಾಗಿರದೆ ಕಾನೂನು ಬಾಹಿರವಾಗಿವ್ರೆ. ಒಂದು ನೀವೆಲ್ಲರೂ ನೋಡ್ಬೋದು, ಏನು ಅನರ್ಹ ಪಟ್ಟಿಲಿ ಅವ್ರ ಹೆಸರು ಎಲ್ಲ ಟೈಪ್ಡ್ ಕಾಪಿ ಐತೆ. ಭಾರತೀ ಶ್ರೀನಿವಾಸ್ ಅನ್ನೋದು ಒಂದು ರೈಟಿಂಗ್ ನಲ್ಲಿ ಬರ್ತದೆ. 80 ದಿವಸ ಅದು ಕಂಪ್ಯೂಟರ್ ಸಿಸ್ಟಮ್ ಅಲ್ಲಿ ಫೀಡ್ ಆಗುತ್ತೆ, ಫ್ರೂಟ್ ಐಡಿ. ಅದಿಲ್ಲ, ಎಲ್ಲ ಕೈಲಿ ಬರವಣಿಗೆ ಕೆಳಗ್ ಬರ್ಕಂತಾರೆ. ಮತ್ತೆ ಜನರಲ್ ಬಾಡಿ ಮೀಟಿಂಗ್ ಆಗುತ್ತೆ ಅವ್ರದ್ದು. ಆ ಪಾಂಪ್ಲೆಟ್ ಅಲ್ಲೂ ಕೂಡ ಅಷ್ಟೇ, ಅಲ್ಲೂ ಅವ್ರ ನಿರ್ದೇಶಕ ಹಾಗೆ ಇರಲ್ಲ, ಅದನ್ನು ಕೈಲಿ ಬರ್ಕೊಂಡು ಗಾಳಿಗೆ ತೋರ್ತಾರೆ ನೋಡಿ. ಆ ಜನರಲ್ ಬಾಡಿದು ಪಾಂಪ್ಲೆಟ್ ಇದೆ, ಅವ್ರ ನಿರ್ದೇಶಕರೇ ಅಲ್ಲ.
ಮೆಂಬರ್ ಇರಲ್ಲ, ಶೇರ್ ಹೋಲ್ಡರ್ಸ್ ಇರಲ್ಲ.
ಶೇರ್
ಈ ಡೈರಿ ಇದ್ರೆ ಈ ಕೈಲಿ ಬರ್ಕೊಬಿಟ್ಟು ನಾನು ನಿರ್ದೇಶಕರ ಗಾಳಿ ತೂರಿ ಅಲ್ಲ, ಇದನ್ನ ಕಾನೂನು ಗಾಳಿ ತೂರಿ ನಿರ್ದೇಶಕರಾಗಿ ಧಮಕಿ ಹಾಕಿ ಮಾಡ್ಕೊಂಡು ಇರೋದು. ಇದ್ರ ಬಗ್ಗೆ ನಾವು ಆಲ್ರೆಡಿ AR ಕೋರ್ಟಲ್ಲಿ ನಾವು ಹಿಯರಿಂಗ್ ನಡೀತೈತೆ, 3 ಹಿಯರಿಂಗ್ ಆಗಿದೆ. ಅವ್ರು ಕೇಳಿರೋ ಅಂತ ದಾಖಲಾತಿಗಳು ಮತ್ತೆ
ಹೈನುಗಾರಿಕೆ ಅನ್ನೋದು, ಹೈನುಗಾರಿಕೆ ಒಂದು ರೈತರ ಉಪಕಸುಬು. ಹೈನುಗಾರಿಕೆ ನಂಬಿಕೊಂಡು ಜೀವನ ಮಾಡ್ತಾವಂತ ರೈತರುಗಳಿಗೆ ಗುಬ್ಬಿ ತಾಲೂಕು ನಮ್ಮ ತುಮಲ್ ನಿರ್ದೇಶಕರು ಕಾನೂನು ಬಾಹಿರವಾಗಿ ಆಯ್ಕೆಯಾಗಿರುವಂಥ ನಿರ್ದೇಶಕರು ಇವತ್ತು ಹೈನುಗಾರಿಕೆಯಲ್ಲಿ ರಾಜಕೀಯ ಮಾಡಿಕೊಟ್ಟಿದ್ದಾರೆ. ಹೈನುಗಾರಿಕೆಯಲ್ಲಿ ಯಾರು MLA ಚುನಾವಣೆಯಲ್ಲಿ ಯಾವ ಗ್ರಾಮದಲ್ಲಿ ಮತಗಳು ಜಾಸ್ತಿ ಕಮ್ಮಿ ಬಿದ್ದಿದ್ದೋ ಆ ಗ್ರಾಮಗಳಲ್ಲಿ ಡೈರಿಗಳನ್ನ ಎತ್ಕಟ್ಟಿ ಗುಂಪು ಮಾಡಿ ಅಲ್ಲಿ ಸಂಘರ್ಷ ಮಾಡಿ ಅಲ್ಲಿ ಏನನ್ನ ಮಾಡಿ ಹೋದ್ ಕಡೆ ಎಲ್ಲ ಈ ಕೊಡಗಳಿ ತಗೊಳ್ಳಿ, ನಮ್ಮೂರು ತಗೊಳ್ಳಿ, ಕೆಲವು ಗ್ರಾಮಗಳಲ್ಲಿ ಡೈರಿ ಗ್ರಾಮಗಳಲ್ಲಿ ಹೋಗಿ ಗುಂಪುಗಾರಿಕೆ ಮಾಡಿ ರೈತರುಗಳಿಗೆ ನೋಡು, ಹೈನುಗಾರಿಕೆ ಅಂದ್ರೆ ರೈತರು ಜೀವನ ಮಾಡಬೇಕು ಅಂತ ಉಪಕಸಬಾದ ಹೈನುಗಾರಿಕೆಯಲ್ಲಿ ಇವರು ರಾಜಕೀಯ ಮಾಡಕ್ ಹೊರಟಾರೆ.
ಮಾಡಬೇಕು ಮಾಡಿ ಆಡಳಿತಗಾದಿ ಹಾಕೊಂಡು ನೆಕ್ಸ್ಟ್ ಏನಾರು ಹೆಚ್ಚು ಕಮ್ಮಿ ಆದ್ ನಾನು ತಿರ್ಗಿ ಎಲೆಕ್ಷನಿಗೆ ಬಂದರೆ ನನ್ನ ಫಾಲೋವರ್ಸ್ ಇರಬೇಕು ಅನ್ನೋ ಈ ಹೂನಾರ ನನ್ನ ಕೇಳೋ ಅಂತ ಸೊಸೈಟಿಗಳನ್ನ ಕಟ್ಕೊಬೇಕು ಅನ್ನೋ ಹೂನಾರ ನಡೆದ್ರಿಂದ ಇದೆಲ್ಲ ಅಕ್ರಮ ಮಾಡ್ತಾ ಇರೋಂಥ ಭಾರತೀ ಶ್ರೀನಿವಾಸ್ ಅವರು ಇದು ಹೇಯ ಕೃತ್ಯ. ರೈತರ ಜೀವನದ ಮೇಲೆ ಆಟ ಆಡಬಾರ್ದು. ಬರಲಿ, ಅಖಾಡಕ್ಕೆ ಬರಲಿ, ಎಲೆಕ್ಷನ್ ಮಾಡಲಿ, ಇವರಾಗ್ಬೋದು ಇವರ ಯಜಮಾನರು ಇರ್ಬೋದು, ಅಖಾಡಕ್ಕೆ ಬಂದು ಎಲೆಕ್ಷನ್ ಮಾಡಲಿ ನೇರವಾಗಿ. ಸಹಕಾರಿ ಸಂಘಗಳಲ್ಲಿ ರಾಜಕಾರಣ ಮಾಡಲಿ, ರೈತರು ಹೊಟ್ಟೆ ಮೇಲೆ ಹೊಡೆದು ರೈತರನ್ನ ದುಡ್ಡ ವಸೂಲು ಮಾಡ್ಕೊಂಡು, ನಾನು ಹೇಳಿದ್ನಲ್ಲ, ಎಲ್ಲಾರು ಹಾಲ್ ಕರ ಡೈರಿಗೆ ಹಾಕಿ ಡೈರಿಲೇ ಹಾಲು ಕರಿಯಕ್ಕೆ ಶುರು ಆಗ್ಬಿಟ್ಟಾರೆ.
ರೈತರು ಹೊಟ್ಟೆ ಮೇಲೆ ಹೊಡಿತಾರೆ.
ಗಂಡ ಹೆಂಡತಿ ಸೇರ್ಕೊಂಡ್ಬಿಟ್ಟು ಡೈರಿಲೇ ಹಾಲು ಕರಿಯೋದು, ಸಂಪನ್ಮೂಲ ಕ್ರೋಢೀಕರಣ ಆಗ್ತಾ ಇದ್ದೀವಿ. ಇದಾಗಕ್ ಬಿಡಲ್ಲ. ರೈತರುಗಳು ದಂಗೆದ್ದು ಮೇಲ್ ಬೀಳಕ್ಕಿಂತ ಮುಂಚೆ ಎಲ್ಲ ಇದು ಅಕ್ರಮ ನಿಲ್ಲಿಸ್ಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ.